ಡಾಕ್ಟರ್ ಅಂಬರೀಷು ನನಗೆ ಒಡನಾಟ ಇಲ್ಲ. ಆದರೆ ನಮಗೆ ಒಂದು ಬಾಳಿನ ದಾರಿ ಅನ್ನೋ ಒಂದು ಸಿನಿಮಾದಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದ್ದೆ, ಭಿಕ್ಷುಕನ ಪಾತ್ರ. ಆ ಸಿನಿಮಾದಲ್ಲಿ ಅವರು ಪಾತ್ರ ಮಾಡಿದರು. ಅವರು ನನ್ನ ವಿಷಯದಲ್ಲಿ ನನ್ನ ಮೂಗು ನೋಡ್ತಾ ಇದ್ದಾರೋ, ಇಲ್ಲ ನನ್ನ ಮುಖ ನೋಡ್ತಾ ಇದ್ದಾರೋ, ಅಥವಾ ಇವನ್ನೆಲ್ಲೋ ನೋಡಿದ್ದೀನಿ ಗೊತ್ತಾಗ್ತಾ ಇಲ್ವಲ್ಲ ಅಂತ ತಲೆ ಕೆಡ್ಸ್ಕೊಂಡಿದ್ರೋ ಏನು ಅಂತ ನನಗೂ ಗೊತ್ತಿಲ್ಲ. ಅಂಬರೀಷ್ ಬಂದು ಒಂದು ಕಡೆ ಕೂತಿದ್ರು. ಡಿಂಗ್ರಿ ನಾಗರಾಜು, ಬ್ಯಾಂಕ್ ಜನಾರ್ದನ್ನು ಇವರೆಲ್ಲರೂ ಜೊತೆಲಿದ್ದಾಗ, ನಾವು ಜೊತೆಲಿದ್ದಾಗ ಯಾವುದೋ ಒಂದು ಕಾರ್ಯಕ್ರಮ ಮಾಡ್ತಿದ್ವಿ. ಒಂದು ಸರ್ತಿ ಹಠವಾದಿ ಸೆಟ್ಟಿಗೆ ಬಂದರು. ಅವ್ರು ಒಳ್ಳೆ ದೊಡ್ಡ ಕಾರಲ್ಲಿ ಬಂದರು, ಇಳಿದ್ರು. ಕೈಯಲ್ಲಿ ಸಿಗರೇಟ್ ಇತ್ತು. ಆ ಸಿಗರೇಟ್ ಹಿಡ್ದು ಸ್ಟೈಲೇ ಒಂಥರ ಡಿಫ್ರೆಂಟ್ ಆಗಿತ್ತು. ಅವ್ನು ನಡ್ಕೊಬಂದ ರೀತಿ ಒಂಥರ ನಮಗೇನೋ ಒಂಥರ ಭಾಳ ಇಂಟ್ರೆಸ್ಟಿಂಗಾಗಿ ನೋಡಿದೆ.
ಡಾಕ್ಟರ್ ಅಂಬರೀಶ್ ಅವ್ರ ಬಗ್ಗೆ ಮಾತಾಡೋದು.
ಡಾಕ್ಟರ್ ಅಂಬರೀಷು ನನಗೆ ಒಡನಾಟ ಇಲ್ಲ. ಆದರೆ ನಮಗೆ ಒಂದು ಬಾಳಿನ ದಾರಿ ಅನ್ನೋ ಒಂದು ಸಿನಿಮಾದಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದ್ದೆ, ಭಿಕ್ಷುಕನ ಪಾತ್ರ. ಆ ಸಿನಿಮಾದಲ್ಲಿ ಅವರು ಪಾತ್ರ ಮಾಡಿದರು. ಆದರೆ ದೂರದಿಂದ ನೋಡ್ತಿದ್ದೆ, ಹತ್ತಿರಕ್ಕೆ ಹೋಗೋಕ್ಕಾಗಿರಲಿಲ್ಲ. ಯಾಕೆಂದರೆ ಅವಕಾಶ ಸಿಕ್ಕಿರಲಿಲ್ಲ. ನಾವು ಮೇಲ್ ಬಿದ್ದು ಕಷ್ಟಪಟ್ಟು ನುಗ್ಕೊಂಡು ಹೋಗುವಂಥ ಪ್ರವೃತ್ತಿ ಅಲ್ಲ. ಅದರಿಂದ ಅದು ತಾನೇ ತಾನಾಗಿ ಬಂದರೆ ಅದು ಸಿಗುತ್ತೆ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ. ಅದು ಬಿಟ್ಟರೆ ಹುಡುಕೊಂಡು ಯಾವತ್ತೂ ಹೋದನಲ್ಲ. ಆದರೂ ಸಹಿತ ಒಂದು ಸಾರ್ತಿ ಎಲ್ಲೋ ಒಂದು ಸರಿ ಐವತ್ತು ವರ್ಷದ ಫಂಕ್ಷನ್ನಲ್ಲಿ ಅಂಬರೀಷ್ ಬಂದರು. ಅಂಬರೀಷ್ ಬಂದು ಒಂದು ಕಡೆ ಕೂತಿದ್ರು. ಡಿಂಗ್ರಿ ನಾಗರಾಜು, ಬ್ಯಾಂಕ್ ಜನಾರ್ದನ್ನು ಇವರೆಲ್ಲರೂ ಜೊತೆಲಿದ್ದಾಗ, ನಾವು ಜೊತೆಲಿದ್ದಾಗ ಯಾವುದೋ ಒಂದು ಕಾರ್ಯಕ್ರಮ ಮಾಡ್ತಿದ್ವಿ. ಆವಾಗ ಕರ್ಕೊಂಡು ಹೋದ ಅವ್ರ ಜೊತೆ ನಾನು ಹೋದೆ. ಹೋದಾಗ ಅಲ್ಲಿ ಸುತ್ತಮುತ್ತ ಕೂತ್ಕೊಂಡ್ರು. ಕೂತ್ಕೊಂಡಾಗ ಅವ್ರ ಹತ್ರ ಮಾತಾಡ್ತಾ ಇದ್ದಾರೆ. ಮಾತಾಡ್ತಾ ಇದ್ದರೆ ಮುಖ ಎಲ್ಲ ನನ್ನ ಕಡೆನೇ ಇದೆ. ನಾನು ಇಲ್ಲಿ ಕೂತಿದ್ದೀನಿ, ನನ್ನ ಕಡೆನೇ ನೋಡ್ತೀನಿ. ಮಾತಾಡ್ತಾ ಮಾತಾಡ್ತಾ ಹ್ಞೂ ಹಿಂಗೆ ನೋಡ್ತಾರೆ, ಮಾತಾಡ್ತಾ ಮಾತಾಡ್ತಾ ಹಿಂಗೆ ನೋಡ್ತಾರೆ ನನ್ನ. ಯಾಕೆ ಇವರು ಇಷ್ಟು ಗಮನಿಸ್ತಾರೆ ಅಂತಂದರೆ ಅವ್ರಿಗೇನೋ ಒಂದು ವಿಶೇಷ ಅನ್ನಿಸ್ತಾ ಇದೆ ನನ್ನ ಮುಖದಲ್ಲಿ. ಅವರು ನನ್ನ ವಿಷಯದಲ್ಲಿ ನನ್ನ ಮೂಗು ನೋಡ್ತಾ ಇದ್ದಾರೋ, ಇಲ್ಲ ನನ್ನ ಮುಖ ನೋಡ್ತಾ ಇದ್ದಾರೋ, ಅಥವಾ ಇವನ್ನೆಲ್ಲೋ ನೋಡಿದ್ದೀನಿ ಗೊತ್ತಾಗ್ತಾ ಇಲ್ವಲ್ಲ ಅಂತ ತಲೆ ಕೆಡ್ಸ್ಕೊಂಡಿದ್ರೋ ಏನು ಅಂತ ನನಗೂ ಗೊತ್ತಿಲ್ಲ. ಅದಾದ ಮೇಲೆ ಒಂದು ಸರ್ತಿ ಹಠವಾದಿ ಸೆಟ್ಟಿಗೆ ಬಂದರು. ಅವ್ರು ಒಳ್ಳೆ ದೊಡ್ಡ ಕಾರಲ್ಲಿ ಬಂದರು, ಇಳಿದ್ರು. ಕೈಯಲ್ಲಿ ಸಿಗರೇಟ್ ಇತ್ತು. ಆ ಸಿಗರೇಟ್ ಹಿಡ್ದು ಸ್ಟೈಲೇ ಒಂಥರ ಡಿಫ್ರೆಂಟ್ ಆಗಿತ್ತು. ಅವ್ನು ನಡ್ಕೊಬಂದ ರೀತಿ ಒಂಥರ ನಮಗೇನೋ ಒಂಥರ ಭಾಳ ಇಂಟ್ರೆಸ್ಟಿಂಗಾಗಿ ನೋಡಿದೆ. ಯಾಕೆಂದರೆ ಅವ್ರ ಜೊತೆ ನಾನು ಹೆಚ್ಚು ಬೆರ್ತಿಲ್ವಲ್ಲ, ಅದರಿಂದ ಅದು ಒಂಥರ ವಿಶೇಷತೆ ಕಾಣುತ್ತೆ. ನಮಗೇನೋ ಒಂಥರ ಆಸಕ್ತಿಯಿಂದ ನೋಡಿದ್ವಿ. ಆಸಕ್ತಿಯಿಂದ ನೋಡಿದೆ. ರವಿ ಸಾರು ಮತ್ತು ದೊಡ್ಡಣ್ಣ ಮತ್ತು ಮುಖ್ಯಮಂತ್ರಿ ಚಂದ್ರು ಎಲ್ಲರೂ ಸೆಟ್ಟಲ್ಲಿದ್ವಿ. ಎಲ್ಲರೂ ಚೇರ್ ಹಾಕಿ ಬರೋ ಬರೋ ಅಂಬ ಅಂಬರೀಷ್ ಬಂದರು, ಕೂತ್ಕೊಂಡ್ರೆ ಕೂತ್ಕೊಂಡ್ರೆ ಅಂತ ಕೂರಿಸಿದ್ರು. ಕೂರಿಸ್ಕೊಂಡಾಗ ಕಾಫಿ ಬಂತು. ಕಾಫಿ ಬಂದಾಗ ಅಂಬರೀಷ್ ಅವರು ವಾಯ್ಸು, ಬೇಸ್ ವಾಯ್ಸು, ಅವ್ರ ಸ್ಟೈಲು, ಉದ್ದ, ಬಹುಶಃ ನನಗೆ ಅನ್ನಿಸ್ದಂಗೆ ರವಿಚಂದ್ರನ್ಗಿಂತ ಉದ್ದ ಇದ್ದರು. ಅವ್ರ ಗತ್ತು, ಆ ಒಂದು ಆ ಲೀಡರ್ಶಿಪ್ ಕ್ವಾಲಿಟಿ, ಅದನ್ನೆಲ್ಲ ನನ್ನ ಹತ್ರದಿಂದ ನಾ ಆವತ್ತು ಆ ಕ್ಷಣದಲ್ಲಿ ನಾನು ನೋಡಿದೆ ಅಷ್ಟೇ. ಅಷ್ಟು ಬಿಟ್ಟರೆ ನಮ್ಗೆ ಅದಕ್ಕಿಂತ ಹೆಚ್ಚಾದ ಅವಕಾಶ ಸಿಕ್ಕೇ ಇಲ್ಲ ನಮಗೆ. ಅದಾದ ಮೇಲೆ ಪೇಪರ್ನಲ್ಲಿ, ನ್ಯೂಸಲ್ಲಿ, ಅವ್ರ ಸುದ್ದಿಗಳಲ್ಲಿ ನೋಡಿದೆ. ಅದಾದಮೇಲೆ ಒಂದು ಹಾಸ್ಯ ಕಾರ್ಯಕ್ರಮ, ನನ್ನದೇ ಒಂದು ಹಾಸ್ಯ ಕ್ರಮ ಹೊಸಕೋಟೆಯಲ್ಲಿ ಇಂಡಸ್ಟ್ರಿನ್ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ರಾಜ್ಯೋತ್ಸವ ಅವರು ಮಾಡಿಸಿದ್ರು. ಅವತ್ತು ಅಂಬರೀಷ್ ಗೆಸ್ಟು. ಆವತ್ತು ಏ ಯಾವುದೋ ಒಂದು ಮಾಡ್ಸ ಅಂಬರೀಷ್ ಮುಂದೆ ಅಂತಂದರು. ಇವರು ಗೆಸ್ಟ್ ಆಗಿದ್ದರು. ಅದೇನೋ ಈ ಡಿಂಗ್ರಿ ನಾಗರಾಜ್ ಬ್ಯಾಂಕ್ ಮೇಲೆ ಜನ ಅಂದ್ರು, ಇವರೆಲ್ಲರನ್ನೂ ಕರ್ಕೊಂಡು ಹೋಗಿದೆ. ನಾವೊಂದು ಸೀತಾಪುರಾಣ ಅಂತ ಮಾಡಿದೆ. ಸೀತಾಪುರಾಣ ಅಂತ ಮಾಡಿದಾಗ ಅವರು ನಮ್ಮ ಬಗ್ಗೆ ಪರಿಚಯ ಇರಲ್ಲ. ಅವಾಗ ಒಂದು ಸ್ವಲ್ಪ ವ್ಯಂಗ್ಯವಾಗಿ ಏನೋ ಚುಡಾಯಿಸ್ದಂಗೆ ಮಾತಾಡಿದ್ರು. ಅಷ್ಟು ಬಿಟ್ಟರೆ ನನಗೆ ಅವ್ರ ಬಗ್ಗೆ ಏನೂ ಗೊತ್ತಿಲ್ಲ. ಆದರೆ ಅತ್ಯಂತ ಹೃದಯವಂತ, ಮಾನವಂತ, ಪ್ರಬುದ್ಧ, ಜನಪ್ರಿಯ, ಸ್ನೇಹಪ್ರಿಯ ವ್ಯಕ್ತಿತ್ವ ಅಂತ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಯಾಕೆ ಅಂತಂದರೆ ಅವರು ಸಾಕ ನೂರಾರು ಸಾಕ ಲಕ್ಷಾಂತರ ಅಭಿಮಾನಿಗಳು, ಲಕ್ಷಾಂತರ ಜನಗಳನ್ನು ಅವರು ಗಳಿಸಿದ್ರು ಅಂತಂದರೆ ಕನ್ನಡ ಚಿತ್ರರಂಗದಲ್ಲಿ ಮಂಡ್ಯದಲ್ಲಿ ಅವರು ಬೆಳೆದು ಬಂದ ರೀತಿ, ಅವರು ಮಿನಿಸ್ಟರ್ ಆಗಿದ್ದು, ಆಮೇಲೆ ಕಲಾಭವನ, ಆ ಕಲಾವಿದರ ಭವನ ಕಟ್ಟಿದ್ದು, ಇದೆಲ್ಲ ಸಾಕ್ಷಿ. ಆದರೆ ಆ ಮನುಷ್ಯನಿಗೆ ತಾನೇ ತಾನಾಗೆಲ್ಲ ಬಂತೇ ಹೊರತು ನಾನು ತುಂಬ ಅಗಾಧವಾದಂಥ ದುರಾಸೆ ಇರಲಿಲ್ಲ ಅವರಿಗೆ. ದುರಾಸೆ ಏನಾದರೂ ಇದ್ದಿದ್ದರೆ ಅವ್ರು ನಾನು ದೊಡ್ಡ ಲೀಡ್ರ್ ಆಗಬೇಕು, ನಾನು ಏನಾದರೂ ಅಚೀವ್ ಮಾಡಬೇಕು ಅನ್ನೋದು ಇದ್ದಿದ್ದರೆ ಪಾಪ ಏನೋ ಮಾಡ್ತಿದ್ರೇನೋ, ಆ ಶಕ್ತಿ ಇತ್ತು. ಬಟ್ ಆದರೆ ಆ ಒಂದು ಸ್ನೇಹ ಬಳಗದಿಂದ ಅವರ ಆರೋಗ್ಯ ಹದಗೆಡ್ತು ಅಂತ ನನ್ನ ನನ್ನ ಅನಿಸಿಕೆ. ಯಾಕೆ ಅಂತಂದರೆ ಆ ಯಪ್ಪನ ಸೇವೆ, ಅಂಬರೀಷ್ ಅವರ ಸೇವೆ ಕನ್ನಡ ಚಿತ್ರರಂಗಕ್ಕೆ, ಕರ್ನಾಟಕಕ್ಕೆ ಬೇಕಾಗಿತ್ತು, ಅನಿವಾರ್ಯ ಆಗಿತ್ತು. ಆದರೆ ಆ ಸುತ್ತಮುತ್ತ ಇದ್ದಂಥ ಜನ ಆರೋಗ್ಯ ಕೆಡಿಸೋದಕ್ಕೆ ಕಾರಣಕರ್ತರಾದರು ಅಂತ ನನ್ನ ಅನಿಸಿಕೆ. ಇಲ್ಲ ಅವರ ಏನೋ ಒಂದು ಚಟುವಟಿಕೆಯೂ ಕೂಡ ಅದಕ್ಕೆ ಕಾರಣವಾಯ್ತೇನೋ ಅಂತ ಅಂದ್ಬಿಟ್ಟು. ಆಮೇಲೆ ಅವರು ಸುಮ್ಮನೆ ಯಾರನ್ನೋ ಮೇಲ್ ಬಿದ್ದು ಮಾತಾಡಿಸುವಂಥವ್ರಲ್ಲ, ಭಾಳ ಸ್ನೇಹಮಯಿ ಅಂತ ನೀವು ಪದೇ ಪದೇ ಹೇಳಿದ್ದೀನಿ ನಾನು. ಇದು ಬಿಟ್ಟರೆ ಇನ್ನೇನು ನನಗೆ ಅಷ್ಟಾಗಿ ಗೊತ್ತಿಲ್ಲ. ಅಂಥ ವ್ಯಕ್ತಿ ನಮ್ಮ ಕರ್ನಾಟಕಕ್ಕೆ, ಚಿತ್ರರಂಗಕ್ಕೆ ಬೇಕಾಗಿತ್ತು. ನಮ್ಮ ದುರದೃಷ್ಟ.